Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ನಾವು ನಿನ್ನೆ ಸಂಗೀತ ಎಲ್ಲ ಮುಗಿಸ್ಕೊಂಡು ನಿನ್ನೆ ಸ್ಟೇ ಆಗಿ ಬೆಳಿಗ್ಗೆ ರೆಡಿಯಾಗಿ ಬಂದಿದ್ದೀವಿ. ಇವಾಗ ಮನೆಗೆ ಬಂದಿದ್ದೀವಿ. ರೆಸಾರ್ಟಿಂದ ನಾವು ಮನೆಗೆ ಬಂದಿದ್ದೀವಿ. ಇವಾಗ ದೇವ್ರಿಗೆ ರೆಡಿ ಮಾಡ್ತಾ ಇದ್ದೀವಿ. ಅಂದರೆ ಚೌಡಮ್ಮನ್ನ ಮತ್ತು ಆಂಜನೇಯನ ನಾವು ನಾವು ಮದುವೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ದೇವ್ರನ್ನ ಕರ್ಕೊಂಡು ಹೋಗಿ ಅದಕ್ಕೋಸ್ಕರ ಚೌಡಮ್ಮನಿಗೆ ಅಲಂಕಾರ ಮಾಡ್ತಾವ್ರೆ ಮತ್ತು ಆಂಜನೇಯ ಆಂಜನೇಯಗೂ ಅಲಂಕಾರ ಮಾಡ್ತಾವ್ರೆ. ಇವಾಗ ಅಲಂಕಾರ ಆಗಿದ ತಕ್ಷಣ ನಾವು ಹುಡುಗಿನ ಮತ್ತು ಕಳಸ, ಆಂಜನೇಯನ, ಚೌಡಮ್ಮನ ನಾವು ಇಷ್ಟು ಛತ್ ಅಂದರೆ ರೆಸಾರ್ಟ್ಗೆ ಹೋಗ್ತೀವಿ. ಆಮೇಲೆ ಮುಂದಿನ ಕಾರ್ಯಕ್ರಮ ನಾವು ಎಂಗೇಜ್ಮೆಂಟು ಮತ್ತು ವರಪೂಜೆ ಎಲ್ಲ ಇರುತ್ತೆ, ಅದು ಸ್ಟಾರ್ಟ್ ಮಾಡ್ತೀವಿ. ಯಾರೋ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಿರ ವಾಚ್ ಮಾಡಿ.
ಓ ಬೇಡಪ್ಪ, ಅದು ಬೆಳ್ಳಿ ಕಾಣಲಿ ಎಲ್ಲ.
ದೇವ್ರಿಗೆ ನನ್ನ ಮಗ ರೆಡಿಯಾಗಿ ಬಂದವನೇ ವರಪೂಜೆಗೆ, ಮತ್ತು ದೇವ್ರಿಗೆಲ್ಲ ರೆಡಿ ಮಾಡವ್ರೆ.
ಅದು ಇಕ್ಕ ಇಕ್ಕ ದೇವ್ರು
ಪೆಟ್ಕೊಂಡು ಜಲ್ದಿ.
ಎಳ್ಕ ಸ್ವಲ್ಪ. ಬಿಟ್ಟು ಬಿಟ್ಟು.
ನಾವು ಮನೆಯಿಂದ ಕರ್ಕೊಂಬರುವಾಗ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗಿ ಗಂಗಮ್ಮನ ದೇವಸ್ಥಾನದಿಂದ ದೇವ್ರನ್ನ ಚೌಡಮ್ಮನ ಮತ್ತು ಆಂಜನೇಯನ ವ್ಯಾನಲ್ಲಿ ಇಟ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಂದ ನಮ್ಮ ಮನೆಯಿಂದ ರೆಸಾರ್ಟ್ ಬಂದು ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ಎತ್ಕೊಂಡು ಹೋಗ್ಬೋದು, ಲೇಟ್ ಆಗೋಗುತ್ತೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಮೇಲಾಗುತ್ತೆ. ಅದಕ್ಕೋಸ್ಕರ ನಾವು ವ್ಯಾನಲ್ಲಿ ಕರ್ಕೊಂಡು ಇವಾಗ ರೆಸಾರ್ಟ್ಗೆ ಎಂಟ್ರಿ ಆಗ್ತಾಯಿದ್ದೀವಿ.
ಮನೆಯಿಂದ ದೇವ್ರನ್ನ ಚೌಡಮ್ಮನ ಆಂಜನೇಯನ ಕರ್ಕೊಂಬಂದಿದ್ದೀವಿ ಮತ್ತು ಹುಡುಗಿನ ಕರ್ಕೊಂಬಂದಿದ್ದೀವಿ. ಇವಾಗ ದೇ ಚ ರೆಸಾರ್ಟಿಗೆ ಬಂದಿದ್ವಿ. ಇವಾಗ ಟಿಫನ್ ಮಾಡೋಕ್ಕೆ ಹೋಗಬೇಕು. ಟಿಫನ್ ಆಗ್ತಾ ಇದ್ದಂಗೆ ಹತ್ತುವರೆಗೆ ಇದು ವರಪೂಜೆ ನಡೆಯತ್ತೆ. ಇವಾಗ ಟಿಫನ್ ಸ್ಟಾರ್ಟ್ ಆಗೈತೆ, ಎಲ್ಲ ಟಿಫನ್ ಮಾಡ್ತಾವ್ರೆ ಪ್ರತಿಯೊಬ್ರು. ಇದು ಬಂದು ಹಾಲ್ ಬರುತ್ತೆ, ಇಷ್ಟು ದೊಡ್ಡದು ಬರುತ್ತೆ, ತುಂಬಾ ದೊಡ್ಡದಾಗೈತೆ ಹಾಲ್ ಬಂದು.
పండు ఓయ్ తినరా.
ఓ అమ్మ
ಆಮೇಲೆ ಯೋಚರ ತಗಂತ ಯಾರಿಗಾರ
బ్యాక్గ్రౌండ్ ఎంత బాగుంది చూడు ఆడ కదా.
ಗ್ರೀನ್ ಗ್ರೀನ್ ಹಾಕ್ಸ್ಬಾರ್ದಿತ್ತಮ್ಮ ಅದಕ್ಕೆ.
ಪಾಣಕ್ ಮುಂದ.
ವರಪೂಜೆ ಮಾಡ್ತಾವ್ರೆ. ವರಪೂಜೆಯಲ್ಲಿ ಅತ್ತೆ ಫಸ್ಟ್ ಬಂದು ತಾಳಿ ಕಟ್ತಾರೆ. ನಮ್ಮಿದ್ರಲ್ಲಿ ನಾಲ್ಕು ತಾಳಿ ಇರೋದು. ಫಸ್ಟ್ ಬಂದು ಅತ್ತೆ ಕಟ್ತಾರೆ. ಇವಾಗ ಮಡ್ಲಕ್ಕಿ, ಇವಾಗ ತಾಳಿ ಕಟ್ತಾ ಇದ್ದಂಗೆ ಮಡ್ಲಕ್ಕಿ ಕಟ್ತಾರೆ. ಅಂದ್ರೆ ಗಂಡಿನ ಕಡೆಯವರೆಲ್ಲ ಮಡ್ಲಕ್ಕಿ ಕಟ್ತಾರೆ ಪ್ರತಿಯೊಬ್ರುನು. ಆ, ಐದ್ ಜನ ಇಲ್ಲಾಂದ್ರೆ ಒಂಬತ್ ಜನ, ಹನ್ನೊಂದ್ ಜನ ಆ ತರ ಕಟ್ತಾರೆ. ನಮ್ಮಿದ್ರಲ್ಲಿ ಹನ್ನೊಂದ್ ಜನದ ಮೇಲೆ ಜಾಸ್ತಿ ಇದ್ದಾರೆ ಎಲ್ಲಾರುನು. ಆ ಮಡ್ಲಕ್ಕಿ ತಗೊಂಬಂದವ್ರೆ. ಕಡ್ಲೆ ಪಪ್ಪು, ಬೆಲ್ಲ ಅದೆಲ್ಲ, ಹಣ್ಣು, ಎಲೆ ಅಡಿಕೆ, ಕೊಬ್ಬರಿ ಬಟ್ಲು ಪ್ರತಿಯೊಂದು ಸ್ಯಾ ಸೀರೆ ಇಟ್ಟು ಕೊಡ್ತಾರೆ, ದೊಡ್ಡ ಸೀರೆ. ಇದೇ ಬಂದು ಫಸ್ಟ್ ಬಂದು ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಿದ್ಲು. ಇವಾಗ ಇದು ದೊಡ್ಡ ಸ್ಯಾರಿ ಉಟ್ ಉಟ್ಕೊಂತಾ ಇರೋದು. ಅಂದ್ರೆ ದೊಡ್ಡ ಸ್ಯಾರಿಯಲ್ಲಿ ತಾಳಿ ಕಟ್ತಾ ಇರೋದು. ಆ ಇದು ನಾವ್ ಹೆಂಗೆ ರಿಸೆಪ್ಷನ್ಗೆ ನಾವು ದೊಡ್ಡ ಸ್ಯಾರಿ ಉಡ್ಸಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟೇ ವೇರ್ ಮಾಡಿ ವರಪೂಜೆಯಲ್ಲಿ ವೇರ್ ಮಾಡಿ ತಾಳಿ ಕಟ್ತಾ ಇರೋದು. ಆ ವರ್ ಇದು ರಿಸೆಪ್ಷನ್ಗೆ ಲಯಂಗ ಹಾಕೊಂತಾಳೆ.
ಅಲ್ಲ, ನಾಳೆ ಇಲ್ಲ. ನಾ ಎಲ್ಲ ಸ್ವಲ್ಪ ಸೈಡ್ ಬನ್ನಿ, ವಿಡಿಯೋ ಅಡ್ಡ ನಿಂತಿದ್ದೀರಾ. ಸೈಡ್ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಏನಿದೆ ಎಲ್ಲಿ ತಲಾಡ್ತಿದ್ದೆ ಆಕಾಶದಲ್ಲಿ? ಇಲ್ಲ, ಅವ್ನು ಕಣ್ಣು ನೀರು ನಿದ್ದೆ ಫುಲ್ಲು ನಿದ್ದೆ ಫುಲ್ಲು. ಸ್ಮೈಲ್. ನನ್ ಕಾಪಿ ಆಯ್ತು. ಸಂಡೆ.
ಮಾತಾಡ್ಸಿ ನಿಲ್ಸು ಬ್ರೋ, ಮಾತಾಡ್ಸಿ ನಿಲ್ಸು. ಇದು ಏನಾದ್ರು ಕೈಲಿ ಇಟ್ಕೊಂಡಾರ ಒಂದೊಂದು ಫೋಟೋ.
ಸ್ವಲ್ಪ ಡೌನ್, ಬಿ ಪಾಸಿಟಿವ್.
ಹಾ,
ಏನು ಬಿ ಬಿ ಸ್ಮೈಲ್.
ನೆಗೆಟಿವ್. ಸ್ವಲ್ಪ ಹಿಂದೆ ಹೋಗಿ ನೀವು ನೀವು ಹಾಂ, ಸ್ವಲ್ಪ ಹಿಂದೆ. ಎಲ್ಲರ ಫೇಸ್ ಕಾಣಿಸ್ಬೇಕಲ್ಲ. ಇಲ್ಲಿಗೆ ಬನ್ನಿ. ಇರಪ್ಪ, ಅವ್ರು ಕಾಣಿಸ್ತಿಲ್ಲ ಅಂತ.
ಕಾಣಿಸ್ತವ್ರು ಕಾಣಿಸ್ತವ್ರು ಎಲ್ಲ ಕಾಣಿಸ್ತವ್ರು.
ಹಾಂ, ಎಲ್ಲ ಕಾಣಿಸ್ತೀರಾ. ಹಾಂ, welcome.
Smile ಬರ್ಲಿ, ಎಲ್ಲರೂ ಅಲ್ಲಿ ಕಾಣ್ಲಿ ಸ್ವಲ್ಪ.
Varapooja ಎಲ್ಲ ತುಂಬ ಚೆನ್ನಾಗಾಯ್ತು. ಇನ್ನೇನು ಊಟಕ್ಕೆ ಹೋಗ್ಬೇಕು. ಊಟ ಮಾಡ್ತಾ ಇದ್ದಂಗೆ ರಿಸೆಪ್ಷನ್ಗೆ ರೆಡಿ ಆಗಬೇಕು. ಆ ಸಂಗೀತ್ ವಿಡಿಯೋಸ್ ಬಂದು ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕೆ ನೋಡಿದೆ, ಅದು ಕಾಪಿರೈಟ್ಸ್ ಕ್ಲೈಮ್ ಬರ್ತೈತೆ, ತುಂಬ ಪ್ರಾಬ್ಲಮ್ ಬರ್ತೈತೆ. ಅದಕ್ಕೋಸ್ಕರ ನಾನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ, ಬೇಕಾಗಿದ್ರೆ ಚೆಕ್ ಮಾಡಿ ನೀವು ನೋಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
అవును. ఏ ఖుషి
ಹೆಂಗೆ?
ఎప్పుడు వచ్చిందా? చూడలేదే నేను.